ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ಸತ್ಸಂಗಕ್ಕೆ ಎಲ್ಲ Atmajyoti ಗಳಿಗೂ ಆದರದ ಸ್ವಾಗತ. ಇಂದು ನಾವು bhagavadgita ಯ ರಾಜವಿದ್ಯಾ ರಾಜಗುಹ್ಯ ಯೋಗದ ಇಪ್ಪತ್ತಾರನೇ ಶ್ಲೋಕ ಮತ್ತು ಇಪ್ಪತ್ತೇಳನೇ ಶ್ಲೋಕವನ್ನು ಮನನ ಮಾಡೋಣ ಬನ್ನಿ. ಲಕ್ಷ್ಮೀಜಿ, ನಾವು ಮೊದಲು ಪಠಣ ಮಾಡೋಣ, ಶ್ಲೋಕವನ್ನ ಕಲ್ತ್ಕೊಳ್ಳೋಣ.
ಹಾ.
ಪತ್ರಂ ಪುಷ್ಪಂ ಫಲಂ ತೋಯಂ
ಪತ್ರಂ ಪುಷ್ಪಂ ಫಲಂ ತೋಯಂ
ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ
ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ
ತದಹಂ ಭಕ್ತ್ಯುಪಹೃತಂ
ತದಹಂ ಭಕ್ತ್ಯುಪಹೃತಂ
ಅಶ್ನಾಮಿ ಪ್ರಯತಾತ್ಮನಃ.
ಅಶ್ನಾಮಿ ಪ್ರಯತಾತ್ಮನಃ.
ಧನ್ಯವಾದಗಳು ಲಕ್ಷ್ಮೀಜಿ.
ಹಂ.
ಇದರ ಅರ್ಥವನ್ನ ತಿಳ್ಕೊಂಡು ಮುಂದಿನ ಶ್ಲೋಕಕ್ಕೆ ಹೋಗೋಣ.
ಹಂ.
ಯಾರೇ ಒಬ್ಬರು ನನಗೆ ಪ್ರೀತಿ ಮತ್ತು ಭಕ್ತಿಯಿಂದ ಎಲೆಯನ್ನಾಗಲಿ, ಹೂವನ್ನಾಗಲಿ, ಹಣ್ಣನ್ನಾಗಲಿ ಅಥವಾ ನೀರನ್ನಾಗಲಿ ಅರ್ಪಿಸಿದರೆ ನಾನು ಅದನ್ನು ಸ್ವೀಕರಿಸುತ್ತೇನೆ. ಇದರ ಪದಶಃ ಅರ್ಥ ಯತ್ ಯಾವುದಾದ, ಪತ್ರಂ ಒಂದು ಎಲೆ, ಪುಷ್ಪಂ ಒಂದು ಹೂವು, ಫಲಂ ಒಂದು ಹಣ್ಣು, ತೋಯಂ ನೀರು, ಯಹ ಯಾರು, ಮೇ ನನಗೆ, ಭಕ್ತ್ಯ ಭಕ್ತಿಯಿಂದ, ಪ್ರಯಚ್ಛತಿ ಅರ್ಪಿಸುತ್ತಾರೋ, ತತ್ ಅದು, ಅಹಂ ನಾನು, ಭಕ್ತಿ ಉಪಹೃತಂ ಭಕ್ತಿಯಿಂದ ಅರ್ಪಿಸಿದ, ಅಶ್ನಾಮಿ ಪಾಲು, ಪ್ರಯತ ಆತ್ಮನಃ ಶುದ್ಧ ಪ್ರಜ್ಞೆಯಲ್ಲಿ ಒಬ್ಬ. ಈಗ ಮುಂದಿನ ಶ್ಲೋಕವನ್ನ ಕಲ್ತ್ಕೊಳ್ಳೋಣ. ಯತ್ ಕರೋಷಿ ಯದಶ್ನಾಸಿ
ಯತ್ ಕರೋಷಿ ಯದಸ್ನಾಸಿ
ಯಜ್ಜುಹೋಷಿ ದದಾಸಿ ಯತ್
ಯಜ್ಜುಹೋಷಿ ದದಾಸಿ ಯತ್
ಯತ್ ತಪಸ್ಯಸಿ ಕೌಂತೇಯ
ಯತ್ ತಪಸ್ಯಸಿ ಕೌಂತೇಯ
ತತ್ ಕುರುಷ್ವ ಮದರ್ಪಣಂ.
ತತ್ ಕುರುಷ್ವ ಮದರ್ಪಣಂ.
ಕುಂತಿಯ ಪುತ್ರನೇ, ನೀನು ಏನು ಮಾಡುತ್ತೀಯೋ, ನೀನು ಏನನ್ನು ತಿನ್ನುತ್ತೀಯೋ, ನೀನು ಏನನ್ನು ಮತ್ತೊಬ್ಬರಿಗೆ ಕೊಡುತ್ತೀಯೋ ಮತ್ತು ನೀನು ಏನೇ ತಪಸ್ಸುಗಳನ್ನು ಮಾಡುತ್ತೀಯೋ ಅದನ್ನು ಎಲ್ಲ ನನಗೆ ಅರ್ಪಣೆಯಾಗಿ ಮಾಡು.
ಪದಶಃ ಅರ್ಥ ಹೇಗೆ ಇದೆ? ಯತ್ ಯಾವುದಾದರೂ, ಕರೋಷಿ ನೀನು ಮಾಡು, ಯತ್ ಯಾವುದಾದರೂ, ಅಶ್ನಾಸಿ ನೀನು ತಿನ್ನು, ಯತ್ ಯಾವುದಾದರೂ, ಜುಹೋಷಿ ಪವಿತ್ರ ಅಗ್ನಿಗೆ ಅರ್ಪಿಸಿ, ದದಾಸಿ ಉಡುಗೊರೆಯಾಗಿ ಕೊಡು, ಯತ್ ಯಾವುದಾದರೂ, ಯತ್ ಯಾವುದಾದರೂ, ತಪಸ್ಯಸಿ ನೀವು ಮಾಡುವ ತಪಸ್ಸು, ಕೌಂತೆಯ ಕುಂತಿಯ ಮಗ arjuna, ತತ್ ಅವುಗಳನ್ನು, ಕುರುಷ್ವ ಮಾಡು, ಮದ ಅರ್ಪಣಂ ನನಗೆ ಅರ್ಪಣೆ ಬುದ್ಧಿಯಲ್ಲಿ. ಇದರ ಅರ್ಥವನ್ನು ತಿಳ್ಕೊಂಡು ಈಗ ಮನನ ಕಾರ್ಯವನ್ನ ಪ್ರಾರಂಭಿಸೋಣ. ಸುಲೋಚನಾಜಿ, ತಾವು ಇದರ ವಿಶ್ಲೇಷಣೆಯನ್ನ ತಿಳಿಸ್ಕೊಡ್ತೀರಾ?
ಆಯ್ತು ಪದ್ಮಾವತಿ. ಹರಿ ಓಂ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ. ಯತ್ಕರೋಷಿ ಯದಶ್ನಾಸಿ ಯಜ್ಜುಹೋಷಿ ದದಾಸಿ ಯತ್ ಯತ್ತಪಸ್ಯಸಿ ಯತ್ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ. ಇಲ್ಲಿ srikrishna ಹೇಳ್ತಾನೆ, ನನ್ಗೆ ಆ ದುರ್ಬಲರಾದವರು ಬಲಿಷ್ಠರಾದವರು ಯಾರು ಏನನ್ನ ಅರ್ಪಿಸಿದ್ರು ಅಂದ್ರೆ ಪತ್ರ ಆಗ್ಲಿ ಪುಷ್ಪ ಆಗ್ಲಿ ಎಲೆ ಯಾವುದನ್ನು ಅರ್ಪಿಸಿದ್ರು ಆ ಅವ್ರು ಯಾವ ರೀತಿಯಲ್ಲಿ ಏನ್ ಕೊಡ್ತಾರೆ ಅನ್ನೋದಕ್ಕಿಂತ ಅವ್ರು ಯಾವ ಭಾವದಿಂದ ತನಗೆ ಅರ್ಪಣೆ ಮಾಡ್ತಿದ್ದಾರೆ ಅನ್ನೋದು ನನಗೆ ಬಹಳ ಮುಖ್ಯವಾದದ್ದು. ನಾನು ಅವರವರ ಭಾವಕ್ಕೆ ಮನ್ನಣೆ ಕೊಡ್ತೇನೆ ವಿನಃ ಅವರ ಆ ಅಂತಸ್ತು ಅಥವಾ ಅವರ ವಸ್ತುವಿನ ರೂಪ ರೂಪಕ್ಕೆ ನಾನು ಬೆಲೆ ಕೊಡುವುದಿಲ್ಲ. ಹಾಗಾಗಿ ಕೃಷ್ಣನ ನಿರೂಪಣೆ ಏನಂದ್ರೆ, ನೀವ್ ಏನ್ ಮಾಡ್ತೀರಿ, ಏನ್ ತಿಂತೀರಿ, ಆ ಎಲ್ಲಿ ಯಾವ ಧ್ಯಾನ ಮಾಡ್ತೀರಿ, ಏನ್ ಮಾಡ್ತೀರೋ ಅದೆಲ್ಲವೂ ನಾನ್ ಮಾಡ್ತಾ ಇದ್ದೇನೆ ಅನ್ನುವ ಅಹಂ ಇಲ್ಲದೆ ಇದೆಲ್ಲ ಕೃಷ್ಣನಿಗಾಗಿ ಮಾಡ್ತಾ ಇದ್ದೇನೆ, ಎಲ್ಲವೂ ಕೃಷ್ಣ ಕೃಷ್ಣದೇ, ಕೃಷ್ಣನಿಗೆ ಅರ್ಪಣೆ ಅನ್ನುವ ಭಾವದಿಂದ ಮಾಡಿ ಅದು ನನಗೆ ಪ್ರೇಮದಿಂದ ನನಗೆ ಸಲ್ತದೆ ಅನ್ನೋದನ್ನು ಆ ಇಲ್ಲಿ ನಿರೂಪಿಸ್ತಾ ಇದ್ದಾನೆ.
ಇನ್ನೇನಾದ್ರೂ ಹೇಳೋದಿದ್ಯಾ ಸುಲೋಚನಾಜಿ?
ಇಲ್ಲ ಪದ್ಮಾವತಿ.
ಧನ್ಯವಾದಗಳು. ಪ್ರಿಯಾಂಕಾಜಿ.
ಹರಿ ಓಂ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ.
ಭಕ್ತ್ಯುಪಹೃತಂಗೆ ಸ್ಟಾಪ್ ಮಾಡ್ಬೇಕು, ಆಮೇಲೆ ಅಶ್ನಾಮಿ ಪ್ರಯತಾತ್ಮನಃ.
ತದಹಂ ಭಕ್ತ್ಯುಪಹೃ
ಹೃತಂ
ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ.
ಅಶ್ನಾಮಿ ಅಶ್ನಾಮಿ ನೆಕ್ಸ್ಟ್ ಇದಕ್ಕೆ ತಗೊಳ್ಳಿ. ತದಹಂ ಭಕ್ತ್ಯುಪಹೃತಂ ಆದ್ಮೇಲೆ ಅಶ್ನಾಮಿ ಪ್ರಯತಾತ್ಮನಃ.
ತದಹಂ ಭಕ್ತ್ಯುಪಹೃದಯಂ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ.
ಹೃತಂ ಹೃತಂ ಹ್ಮ್ ಹ್ಮ್
ಇಲ್ಲಿ
ನೆಕ್ಸ್ಟ್ ಹಾ ನೆಕ್ಸ್ಟ್ ಶ್ಲೋಕನು ಹೇಳ್ಬಿಡಿ ಆಮೇಲೆ ಒಂದೇ.
ಹ್ಮ್ ಸರಿ.
ಓಕೆ.
ಯತ್ ಕರೋಷಿ ಯದಶ್ನಾಸಿ ಯಜ್ಜೋಷಿ ತದಾ ದದಾಸಿ ಯತ್ ಯತ್ ಪಶ್ಯಸಿ ಯತ್ ಪಸ್
ಯತ್ ತಪಸ್ಯಸಿ ಯತ್ ತಪಸ್ಯಸಿ ಯತ್ ತಪಸ್ಯಸಿ.
ಯತ್ ತಪಸ್ಯಸಿ ಕೌಂತೇಯ ತತ್ ಕುರುಷ್ವ ಮದರ್ಪಣಂ. ಇಲ್ಲಿ ನನಗೆ ಯಾ ಈಗ ಏನೋ ನನ್ಗೆ ಈಗ ದೇವ್ ದೇವಸ್ಥಾನ ಅಥವಾ ಭಗವಂತ ದೇವ್ರ ಮುಂದೆ ಅಂತ ಕೂತಾಗ ನನಗೆ ಏನಾದ್ರೂ ಒಂದು ಅಲ್ಲಿ ಆ ಜಾಗದಲ್ಲಿ ಕೆಲವೊಂದ್ಸಲ ಬಹಳ ಸಮಾಧಾನ, ಸಂತೋಷ, ಶಾಂತವಾಗಿದ್ದಾಗ ಏನೋ ಏನಾದ್ರೂ ಸಮಾಧಾನವಾಗಿ ಅರ್ಪಣೆ ಮಾಡ್ಬೇಕು. ಆ ರೀತಿ ಅರ್ಪಣೆ ಮಾಡುವಾಗ ಅದು ಅಲ್ಲಿ ಸುತ್ತಮುತ್ತ ನನಗೆ ಆ ಕ್ಷಣಕ್ಕಲ್ಲಿ ಏನಿರುತ್ತೋ ಅದನ್ನೇ ನಾನು ಸಮಾಧಾನವಾಗಿ, ಶಾಂತವಾಗಿ, ಸಂತೋಷವಾಗಿ ಅರ್ಪಣೆ ಮಾಡಿದ್ರೆ ಅದು ಖಂಡಿತವಾಗ್ಲೂ ಅದ್ ಮುಟ್ಟುತ್ತೆ. ನಾನು ಯಾರಿಗೆ ಆಗ್ಲಿ, ಒಂದು ಗುರುಗಾಗ್ಲಿ, ಅದು ನಾ ಆ ಗುರು ರೂಪದಲ್ಲಿರೋ ಸ್ನೇಹಿತರು, ಬಂಧುಗಳು, ಮಕ್ಕಳು, ಯಾರಿಗೆ ಏನೇ ನಾನು ಏನೇ ಒಂದು ಅರ್ಪಣೆ ಮಾಡ್ಬೇಕು ಅವ್ರಿಗೆ ಆ ಅದು ಮುಟ್ಬೇಕು ಅಂತಿದ್ದಾಗ ಅದೇ ಬೇಕು, ಅದ್ ಅಂಗಡಿಗೆ ಹೋಗಿ ತಗೊಂಡ್ಬರ್ಬೇಕು, ಇಲ್ಲ ನಾನೇ ಅದನ್ನ ಅಡ್ಗೆ ಮನೇಲಿ ಏನೋ ಒಂದು ಪ್ರಸಾದ ಸಿದ್ಧತೆ ಮಾಡ್ಬೇಕು ಅಂತ ಬಹಳ ಅಲ್ಲಿ ಸಾ ಬಹಳ ಆಲೋಚನೆ ಮಾಡೋದ್ಕಿಂತ ನನಗಿರೋ ಸಮಯ ಮತ್ತೆ ನನ್ನ ಹತ್ರ ಇರೋದನ್ನ ಮನಸ್ಫೂರ್ತಿಯಾಗಿ ಇದನ್ನ ನಾನ್ ಅದನ್ನ ನಾನು ಅರ್ಪಣೆ ಮಾಡಿದಾಗ ಆ ಅರ್ಪಣೆಯನ್ನ ಪೂರ್ತಿ ಮನ್ಸಿನಿಂದ ಆ ಕೃತಜ್ಞತೆಯೊಂದಿಗೆ ನಾನು ಅರ್ಪಣೆ ಮಾಡಿದಾಗ ಅದನ್ನ ಖಂಡಿತವಾಗ್ಲೂ ಅದು ಸ್ವೀಕಾರ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಅಂತ ಅನ್ಸ್ತಮ್ಮ. ಧನ್ಯವಾದಗಳು. ಇನ್ನು ಮುಂದಿನ ಶ್ಲೋಕದಲ್ಲಿ
ಮುಂದಿನ ಶ್ಲೋಕದಲ್ಲಿ ಹಾ ಇಲ್ಲೇನ್ ಅನ್ಸುತ್ತೆ?
ಕುಂತಿಯ ಪುತ್ರ ಹಾ ಹಾ ಅಮ್ಮ, ನಾನಿವಾಗ ಆ ಅರ್ಪಣೆ ಮಾಡೋದನ್ನ
ಹ್ಮ್
ನೀನು ಏನನ್ನು ಮತ್ತೊಬ್ಬರಿಗೆ ಕೊಡುತ್ತೀಯೋ ಮತ್ತು ನೀನು ಏನೇ ತಪಸ್ಸುಗಳನ್ನು ಮಾಡುತ್ತೀಯೋ ಅದನ್ನು ಎಲ್ಲಾ ನನಗೆ ಅರ್ಪಣೆ. ಇವಾಗ ನಾನು ಆ ನನಗೇನೋ ಬಹಳ ಖುಷಿಯಿಂದ ಯಾವ್ದೋ ಒಂದ್ ಯಾರೋ ನನ್ಗೆ ಸ್ನೇಹಿತರಿಗೆ ನನಗ್ ಬಹಳ ಇಷ್ಟ ಆಗಿರೋ ಒಂದು ಆ ಅವ್ರಿಗೆ ಉಡುಗೊರೆಯಾಗಿ ನನಗ್ ಬಹಳ ಇಷ್ಟ ಆಗಿರುವಂತದ್ದು ಬಟ್ಟೆ, ವಸ್ತು, ಬುಕ್ಕು ಏನಾದ್ರೂ ಒಂದು ನಾನ್ ಅವ್ರಿಗೆ ನಾನ್ ಅವ್ರಿಗೆ ಕೊಡ್ತಾ ಇದ್ದೀನಿ ಅಂತಿದ್ರೆ ಅದು ಎಲ್ಲಿವರೆಗೂ ನಾನು ಇದು ನಾನ್ ನಾನ್ ಕೊಡ್ತಾ ಇದ್ದೀನಿ ಕೊಡ್ತಾ ಇದ್ದೀನಿ ಅಂತಂದು ಪ್ರಿಪೇರ್ ಆಗಿ ಕೊಡೋದು, ಅವ್ರಿಗೆ ಕೊಡುವಾಗ್ಲೂ ನಾನೇ ಕೊಡ್ತಾ ಇದ್ದೀನಿ, ನಾನ್ ಹುಡ್ಕೊಂಬಂದಿದ್ದು ಅಲ್ಲಿ ಹುಡ್ಕೊಂಬಂದಿದ್ದು, ಆ ನಿನಗಂತಾನೆ ಹುಡ್ಕೊಂಬಂದಿದ್ದು ಅನ್ಕೊಂಡ್ ಅವ್ರಿಗೆ ಕೊಡೋದು, ಅವ್ರಿಗೆ ಕೊಟ್ಮೇಲೂನು ನಾನ್ ಕೊಟ್ಟಿದ್ದು ಇದು ಅವತ್ ಕೊಟ್ಟಿದ್ದು ಇದು ಈ ರೀತಿ ನಾನ್ ನಾನು ನಾನ್ ಕೊಟ್ಟಿದ್ದು ಅನ್ನೋದೇ ಇಲ್ಲಿ ಅದು ನನಗ್ ಭಾರ. ಅದೇ ಇದು ಯಾವ್ದು ನಂದಲ್ಲ, ಇದು ಅದ್ ನಂದಲ್ಲ ಅಂದ್ಮೇಲೆ ಆ ಜಾಗ ಖಾಲಿ ಆಗುತ್ತೆ. ಈಗ ಎಲ್ಲಿವರೆಗೂ ಅದು ನಂದು ನಂದು ಅಂತಿದ್ದಾಗ ಆ ಜಾಗ ಪೂರ್ತಿಯಾಗಿ ಅಲ್ಲಿ ತುಂಬ್ಕೊಂಡಿರೋದ್ರಿಂದ ಅದು ಭಾರ ಆಗಿದೆ. ಇದು ಯಾವ್ದು ನಂದ್ ಅಲ್ವೇ ಅಲ್ಲ ಅಂತಿದ್ದಾಗ ಅದೆಲ್ಲ ಅಲ್ಲಿ ಖಾಲಿ ಆಗಿದೆ. ಆ ಖಾಲಿ ಆಗಿರೋದ್ರಿಂದ ಹಗುರ ಆಗಿದೆ. ಸೊ ಇದು ನಂದಲ್ಲ ಅಂದ್ಮೇಲೆ ಅದು ಅವ್ರಿಗೆ ಕೊಟ್ಬಿಟ್ಟೆ ಅಂದ್ರೆ ಇನ್ನೂ ಹಗುರ ಆಗೋಗುತ್ತೆ. ಸೊ ಹೀಗೆ ಆ ಆ, ಎಲ್ಲದನ್ನು ಅದು ನನಗೆ ಸಿಕ್ಕಿದ್ದು ಅದು ನಾನ್ ಯಾರಿಗೋ ಕೊಡ್ತಾ ಇದ್ರು ಮತ್ತೆ ಅದು ಅವ್ರಿಗೆ ಅದು ಹೋಗ್ತಾ ಇದೆ. ಅದು ಆ ಬ ಈ ರೀತಿ ನಾನು ಅರ್ಪಣೆ ಮಾಡ್ತಾ ಇದ್ದೀನಿ ನೇರವಾಗಿ ಭಗವಂತನಿಗೆ ಈ ರೀತಿ ಅರ್ಪಣೆ ಆಗ್ತಾ ಇದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಅನಿಸ್ತವ. ಧನ್ಯವಾದಗಳು.
ಧನ್ಯವಾದ ಪ್ರಿಯಾಂಕಾಜಿ. ಲಕ್ಷ್ಮೀಜಿ, ನಿಮ್ಮ ವಿಶ್ಲೇಷಣೆ ಏನು ತಿಳಿಸ್ಕೊಡ್ತೀರಾ?
ಹಾ ಹಾ ಅಮ್ಮ, ಹೇಳ್ತೇನೆ.
ಆ ಇಲ್ಲಿ ಮೊದಲನೇ ಶ್ಲೋಕದಲ್ಲಿ ಆ ಯಾರು ಈ ಈ ಭೂಮಿ ಮೇಲೆ ಇರೋ ಯಾವ್ದ ಜೀವಿ ಆಗ್ಲ್ರಿ, ಒಂದ್ ಎಲಿ ಆಗ್ಲಿ, ಒಂದ್ ಹೂವಾಗ್ಲಿ, ಒಂದ್ ಹಣ್ಣ ಆಗ್ಲಿ, ಅವ್ರದ್ದು ಭಾವನೆ ಮುಖ್ಯ ಅಂತಂದ್ ಹೇಳಿ ಯಾವ್ದ ಆ ನೀವು ಅರ್ಪಿಸ್ಬೇಕಾರ ಯಾವ ಭಾವನೆಯಿಂದ ಅರ್ಪಿಸ್ತೀರಿ ಅದು ಮುಖ್ಯ ಅಂತಂದ್ ಹೇಳಿ ಆ srikrishna ನಮಗ್ ಹೇಳ್ತಾ ಇದಾರಮ್ಮ. ಈಗ ನಾವ್ ಒಂದ್ ಕತಿ ಕೇಳಿದ್ರಿ ಶಬರಿ ರಾಮಂದು. ಆ ಆ ಶಬರಿ ಎಲ್ಲ ಎಲ್ಲಾ ಹಣ್ಣುಗಳ್ನು ತಿಂದ್ಬಿಟ್ಟು ಎಂಜ್ಲ ಮಾಡಿ ಎಂಜ್ಲ ಮಾಡಿ ಇಡ್ತಿದ್ಲಂತ ರಾಮನ್ಗೋಸ್ಕರ. ಆದ್ರ ಆ ಅಕಿ ಭಾವನೆ ಏನಿತ್ತು ಶಬರಿದು, ಹಣ್ಣು ಚೆನ್ನಾಗಿರೋ ಹಣ್ಣು ರಾಮನ್ ಮುಟ್ಬೇಕು ಅಂತಂದಲ್ರಿ. ಅವ್ರ ಆ ಶಬರಿ ಕತ್ತಿಯೊಳಗ ಆತರ ಹೇಳ್ಯಾರಮ್ಮ. ಆ ಅದೇ ತರ ನಮ್ದು ನಾವ್ ಏನು ನಾವು ಯಾರಿಗ್ ಏನ ಅರ್ಪಣೆ ಮಾಡಿದ್ರುನು ನಮ್ ನಮ್ ಭಾವನೆ ಮುಖ್ಯ ಇರ್ತೈತ್ರಿ ಅಲ್ಲೇ. ಆ ಅದನ್ನ ಯಾ ಯಾವ ಭಾವನೆಯಿಂದ ಕೊಡ್ತೇವೆ ಅದ್ ಆ ತರ ದೇವ್ರು ಸ್ವೀಕರಿಸ್ತಾರ. ಇದ ಕಾಸ್ಟ್ಲಿದ ತಂದ್ ಕೊಡ್ಬೇಕು ಅಥವಾ ಇದ್ದ ಪರ್ಟಿಕ್ಯುಲರ್ ಆಗಿ ಈ ತರದ್ ವಸ್ತುನ ಬೇಕು ಅಂತಂದ್ ಹೇಳಿಲ್ಲ, ಯಾ ಯಾವ್ದಾದ್ರೂ ನಡೀತತಿ, ಒಂದ್ ನೀರಾದ್ರೂ ಕೊಟ್ರು ನಡೀತತಿ ಅಂತಂದ್ ಹೇಳಿ srikrishna ಹೇಳ್ಯಾರ ಅಂತ ಹೇಳಿ ನನಗ್ ಹಂಗ ಅನಸ್ತು. ಈ ಶ್ಲೋಕದಲ್ಲಿ ಆ ಎಲ್ಲಾನು ಕೃಷ್ಣನ್ಗ ಅರ್ಪಣೆ ಮಾಡ್ರಿ ಅಂತಂದ್ ಹೇಳ್ರಿ. ಖರೆ ನಾವ್ ಒಂದ್ ಏನ ಕೆಲ್ಸ ಮಾಡಬೇಕಾರ್ರಿ, ಅಯ್ಯೋ ಮಾಡ್ಬೇಕಲ್ಲಪ್ಪ ಅನ್ನೋದಕ್ಕಿಂತ ಕೃಷ್ಣಾರ್ಪಣ ವಸ್ತು ಅಂತ ಹೇಳಿ ಮಾಡಿದ್ರ ನಮ್ದ್ ಎಷ್ಟೋ ಮನಸ್ ಹಗರ್ ಆಕೇತಿ, ಕೆಲ್ಸ ಎಷ್ಟೋ ಚಲೋ ಬರ್ತೈತ್ರಿ. ಪ್ರತಿ ದಿನಾನು ನಾವ್ ಎಷ್ಟ್ ಸತೆ ಹೇಳ್ತೇವೆ ಅಷ್ಟ ನಮ್ದ ಕಾನ್ಸಂಟ್ರೇಷನ್ ಬೆಳಿತತಿ, ಆಮೇಲ್ ನಮ್ ಮನಸ್ ಹಗರ್ ಇರ್ತೈತಿ, ಆ ಯಾವ್ದ ಕಶ್ಮಲ ಇರಂಗಿಲ್ಲ, ಸಾರಿ ಕಲ್ಮಶ ಇರಂಗಿಲ್ಲ ಮನಸ್ನೊಳಗ ಅಂತಂದ್ ಹೇಳಿ ನನಗ್ ಈ ಶ್ಲೋಕ ನೋಡಿದ್ರ ಹಂಗ ಅನಸ್ತಮ್ಮ. ಅರ್ಪಣೆ ಅಂತಂದ್ ಹೇಳಾರ್ರಿ, ಅರ್ಪಣೆ ಅಂದ್ರ ಬೇರೆದವ್ರಿಗ್ ಕೊಡೋದು. ನೀವು ಯಾವಾಗ ಯಾವ ಮನ್ಸಿಂದ ಕೊಡ್ತೀರಿ ಅದು ಮುಖ್ಯ. ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಮಾಡ್ದಾಗ ಆ ಅದ್ರದ್ದು ರುಚಿ ಬೇರೆ, ಅದ್ರದ್ದು ಆ ಕೊಡೋದು ಮನಸ್ಥಿತಿ ಬ್ಯಾರೆ ಇರ್ತೈತಿ.
ಏನು ಹೇಳ್ತಾ ಇದ್ದೀರಾ? ಏನೋ ಕಟ್ಟಾಯ್ತು ಲಕ್ಷ್ಮೀಜಿ.
Thank you ಅಮ್ಮ.
ಧನ್ಯವಾದಗಳು. ನಾವು ಇವಾಗ ಇಪ್ಪತ್ತಾರನೇ ಶ್ಲೋಕದಲ್ಲಿ ಅದೇ ಎಲ್ಲರೂ ನೀವೆಲ್ಲ ಹೇಳಿದ್ದಾಗಿದೆ. ಆ ಭಗವಂತನಿಗೆ ನಾವು ಏನೋ ಒಂದು ಎಷ್ಟು ಬರೀ ಪತ್ರ ಪುಷ್ಪ ಫಲ ಯಾ ಯಾವ್ದದ್ದು ಸಣ್ಣದು ಏನಾದ್ರು ಅರ್ಪಣೆ ಮಾಡೋದು ಆ ವಸ್ತುವಿನದು ಮುಖ್ಯ ಅಲ್ಲ, ನೀನು ಯಾವ ಭಾವನೆಯಿಂದ ನೀನು ಕೊಡ್ತೀಯಾ ಅನ್ನೋದು. ಅದು ಯಾತಕ್ಕೆ ಅಂದ್ರೆ ಭಗವಂತನಿಂದಲೇ ಬಂದಿರುವಂತಹದ್ದೇ ಎಲ್ಲಾನು.
ನೀನು ಭಕ್ತಿ ಮಾರ್ಗದಲ್ಲಿ ನೀನು ಮುಂದುವರಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅದು ನಿನಗೆ ಸಹಾಯಕವಾಗತ್ತೆ. ನಿನ್ನ ಮನಸ್ಸು ಪರಿಶುದ್ಧವಾಗ್ಬೇಕಾದ್ರೆ ಭಕ್ತಿ ಮಾರ್ಗದಲ್ಲಿ ಹೋಗು, ನೀನು ಮನಸ್ಸನ್ನ ಶುದ್ಧ ಮಾಡ್ಕೋ ಅಂತ ಹೇಳ್ತಾ ಇದ್ದಾರೆ. ಇಪ್ಪತ್ತ ಏಳನೇ ಶ್ಲೋಕದಲ್ಲಿ ನಾವು ನೋಡೋಣ. ಇಲ್ಲಿ ನಾನು ಕರ್ತೃನೂ ಅಲ್ಲ, ಹಾಗಾಗಿ ಭೋಕ್ತನೂ ಅಲ್ಲ ಅನ್ನೋದಾಗಿ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ನೀನ್ ಏನ್ ಮಾಡ್ತಾ ಇದೀಯೋ, ಏನ್ ತಿಂತಾ ಇದೀಯೋ, ಮತ್ತೆ ಏನು ನೀನು ದಾನ ಮಾಡ್ತೀಯೋ, ನೀನ್ ಯಾವ ಒಂದು ತಪಸ್ಸು ಮಾಡ್ತೀಯೋ, ಅಂದ್ರೆ ನಾವು ಕಾಯಕವೇ ಕೈಲಾಸ, ನಾವು ಮಾಡೋ ಕೆಲಸಗಳು ಎಲ್ಲಾನು ತಪಸ್ಸಿನ ರೀತಿಯಲ್ಲಿ ನಾವು ಮಾಡ್ಬೇಕು. ಅಂತಹದ್ದು ಅದರದ್ದೆಲ್ಲ ಪುಣ್ಯವು ಭಗವಂತನ ಅನುಗ್ರಹದಿಂದಲೇ ಮಾಡೋದು, ಭಗವಂತನೇ ಮಾಡೋದು. ಯಾವಾಗ ನಾನು ಕರ್ತೃ ಅಲ್ಲ ಅಂದಾಗ ಕರ್ತೃ ಯಾರು? ಭಗವಂತನೇ. ಹಾಗಾಗಿ ನಾವು ಅರ್ಪಿಸೋದು ಯಾರಿಗೆ? ಭಗವಂತನಿಗೆ. ಆವಾಗ ಭೋಕ್ತನೋ ನಾನಲ್ಲ. ಹಾಗೆ ಅರ್ಪಣಾ ಭಾವದಲ್ಲಿ ನಾವು ಇದ್ದಾಗ ಆ ಎಲ್ಲ ಮನಸ್ಸೆಲ್ಲ ತಿಳಿಯಾಗೆ ಭಗವಂತನೇ ಅಲ್ಲಿ ಪ್ರಕಾಶಮಾನಿಸ್ತಾನೆ ಮನಸ್ಸಿನಲ್ಲಿ ಅನ್ನೋದು ಈ ಶ್ಲೋಕದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಅಂತ ಆ ನನ್ನ ಅನಿಸಿಕೆ. ನಾವು ಇದು ಸವಿವರವಾಗಿ ಸರ್ಮುಖೇನ ನಾವು ತಿಳ್ಕೊಳ್ಳೋಣ. ಸರ್, ಇವುಗಳ ವಿಶ್ಲೇಷಣೆಯನ್ನ ತಿಳಿಸ್ಕೊಡ್ತೀರಾ?
ಧನ್ಯವಾದ ಅಮ್ಮ. ಹನುಮಂತಂಗೆ ಕೇಳಿದ್ರಂತೆ, ಅಯ್ಯ ಹನುಮ, ನಿನಗೂ ರಾಮನ್ಗೂ ಏನಪ್ಪ ಸಂಬಂಧ ಅಂತ. ಆತ ಹೇಳದ್ನಂತೆ, ನಾನು ನನ್ನ ಕಣ್ಣನ್ನು ತೆಗೆದು ಈ ಪ್ರಪಂಚದಲ್ಲಿ ದೇಹಭಾವದಿಂದ ಕೆಲಸ ಮಾಡ್ತಾ ಇದ್ದಾಗ ನಾನು ರಾಮನ ಸೇವಕ. ಕಣ್ಣು ಮುಚ್ಚು ಧ್ಯಾನ ಕೂತ್ಕೊಂಡಾಗ ರಾಮ ನನ್ನ ಹೃದಯದಲ್ಲಿರೋ ಬೆಳಕು. ನಾನು ಸಮಾಧಿ ಸ್ಥಿತಿಗೆ ಹೋದಾಗ ಕೇವಲ ರಾಮ. ಇಲ್ಲಿ ಈ ಎರಡು ಶ್ಲೋಕಗಳ ಮೂಲಕ ನಮಗೆ ಆ ಹನುಮನ ಸೇವಕ ಧರ್ಮ ಏನು? ಸೇವಕ ಧರ್ಮ ಅಂತಂದ್ರೆ ಸೇವಕನಾಗಿ ನಾನು ಜೀವನದಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿ ಇರೋದ್ರಿಂದ ನನಗೆ ಆ ಒಂದು ಹನುಮನ ಒಂದು ಪರಿಪೂರ್ಣತೆ ಸಿಕ್ಕತ್ತೆ ಅನ್ನೋದನ್ನ ಇಲ್ಲಿ ತೋರಿಸ್ತಾ ಇದ್ದಾರೆ. ಏನು ಸೇವಕ ಅಂತಂದ್ರೆ? ಸೇವಕ ಅಂತಂದ್ರೆ ಈಗ ನಾವು ಒಂದು ಸಣ್ಣದಾಗಿ ಉದಾಹರಣೆ ನೋಡೋಣ. ಈಗ ನೀವೆಲ್ಲ ಕೂತ್ಕೊಂಡಿದ್ದೀರಾ ಒಂದು ಚೇರು. ಆ ಚೇರು ನಿಮ್ಮ ಜೀವನದಲ್ಲಿ ಅದಕ್ಕೆ ಪ್ರಾಮುಖ್ಯತೆ ಏನಕ್ಕಿದೆ? ಅದು ಚೇರಾಗಿ ನಿಮಗೆ ಒಂದು ಕರ್ತವ್ಯವನ್ನ ಮಾಡ್ತಾ ಇರೋದ್ರಿಂದ ನಿಮಗೆ ಅದರ ಬಗ್ಗೆ ಪ್ರಾಮುಖ್ಯತೆ ಇದೆ.
ಅದಿವಾಗ ಆ ರೀತಿ ಚೇರ್ ಆಗಿರ್ಲಿಲ್ಲ ಅಂದಿದ್ರೆ ನಿಮಗೂ ಅದಕ್ಕೂ ಏನು ಸಂಬಂಧ ಇರ್ತಿರ್ಲಿಲ್ಲ. ಚೇರ್ ಆಗಿ ಅದು ನಿಮಗೆ ಸೇವೆ ಮಾಡ್ತಾ ಇರೋದ್ರಿಂದ ಅದಕ್ಕೆ ಈಗ ಜೀವನದಲ್ಲಿ ಒಂದು ಗೌರವ ಅಲ್ವಾ? ಹಾಗೇನೆ ನೀವೇನನ್ನೇ ನೋಡಿ, ಅದು ಯಾವಾಗ ಇರುತ್ತೆ ಜೀವನದಲ್ಲಿ? ಅದು ಜೀವನದಲ್ಲಿ ಇನ್ನೊಬ್ಬರಿಗೆ ಉಪಾಯ ಉಪಯೋಗ ಅಂತ ಇದ್ದಾಗ ಮಾತ್ರ ಅದಕ್ಕೆ ಪ್ರಾಮುಖ್ಯತೆ ಇರುತ್ತೆ. ಇಲ್ಲಾಂದ್ರೆ ಈ ಜೀವನದಲ್ಲಿ ಸ್ಥಾನ ಇಲ್ಲ ಅದಕ್ಕೆ. ಅದೇ ರೀತಿ ನಾನು ಪ್ರತಿ ಕ್ಷಣ ಏನನ್ನ ಇಟ್ಕೊಂಡು, ಆಧಾರವಾಗಿ ಇಟ್ಕೊಂಡು ಈ ಜೀವನದಲ್ಲಿ ಬದುಕಬೇಕು, ಯಾವ ರೀತಿಯಲ್ಲಿ ನಾನು ಇನ್ನೊಬ್ಬರಿಗೆ ಉಪಯೋಗ ಆಗಲಿ, ಅದೇ ಸೇವಕ ಧರ್ಮ ಅಂತಂದ್ರೆ. ಯಾಕಂದ್ರೆ ಈ ಜೀವನದಲ್ಲಿ ನನಗೆ ಒಂದು ಗಾಳಿ ಅಂತ ಸಿಗ್ತಾ ಇದೆ, ಬೆಳಕು ಅಂತ ಸಿಗ್ತಾ ಇದೆ, ದೇಹ ಅಂತ ಇದೆ, ಮನಸ್ಸು ಅಂತ ಇದೆ, ಬುದ್ಧಿ ಅಂತ ಇದೆ, ಬೇರೆ ಬೇರೆ ರೀತಿಯ ನನಗೆ ಪರಿಕರಗಳು ಸಿಕ್ಕಿದವೆ. ಇದೆಲ್ಲ ಏನಕ್ಕೆ? ಇದರ ಮೂಲಕ ನಾನು ನನ್ನ ಒಂದು ಜೀವನದಲ್ಲಿ ನನ್ನ ಪರಿಸ್ಥಿತಿಯಲ್ಲಿ ಯಾವ ರೀತಿಯಲ್ಲಿ ನಾನು ಉಪಯೋಗಕರವಾಗಿರೋ ಒಂದು ಚೇರ್ ಆಗಿರಲಿ ಅಂತ ಆ ಒಂದು ಸ್ಥಾನಕ್ಕೆ ಯಾವಾಗ ನಾನು ಇನ್ನೊಬ್ಬರಿಗೆ ಚೇರ್ ಆಗಿರ್ತೀನಿ, ಯಾವಾಗ ನಾನು ಇನ್ನೊಬ್ಬರಿಗೆ ಚಪ್ಪಲಿ ಆಗಿರ್ತೀನಿ, ಯಾವಾಗ ನಾನು ಇನ್ನೊಬ್ಬರಿಗೆ ನೀರಾಗಿರ್ತೀನಿ, ಯಾವಾಗ ನಾನು ಇನ್ನೊಬ್ಬರಿಗೆ ಊಟವಾಗಿರ್ತೀನಿ, ಆವಾಗ ಮಾತ್ರ ನಾನು ನನ್ನ ಸಂಪೂರ್ಣತೆಯಲ್ಲಿ ಇರಲಿಕ್ಕೆ ಸಾಧ್ಯ. ಅದು ಹನುಮನ ಸೇವಕ ಧರ್ಮ. ಆ ಹನುಮ ಆ ಸೇವಕ ಧರ್ಮದಲ್ಲಿ ಸಂಪೂರ್ಣತೆಯನ್ನ ಹೊಂದುತ್ತಾನೆ. ಯಾಕೆ? ಏನನ್ನು ಬಯಸ್ತಾ ಇಲ್ಲ ಜೀವನದಲ್ಲಿ. ಸೇವಕ ಅಂದ್ರೇನು? ಯಾರು ಕೊಡ್ತಾನೆ ಆತ ಸೇವಕ. ಯಾರು ನನಗೆ ಬೇಕು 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 ಅಂತಾನೆ ಆತನ ನಾವೇನಂತ ಕರಿತೀವಿ ಜೀವನದಲ್ಲಿ? ಭಿಕ್ಷುಕ ಅಂತ ಕರಿತೀವಿ. ಭಿಕ್ಷುಕತನ ಯಾರಲ್ಲಿ ನಾಶವಾಗಿದೆ ಆತನಲ್ಲಿ ಸೇವಕ ಧರ್ಮ ಸಹಜವಾಗಿದೆ. ಭಿಕ್ಷುಕತನ ಯಾವಾಗಿರುತ್ತೆ? ನನ್ನಲ್ಲೇನೋ ಇಲ್ಲ ಅನ್ನೋ ಕೊರತೆ ಇದ್ದಾಗ.
ನನ್ನಲ್ಲಿ ಏನೋ ಇಲ್ಲ ಅನ್ನೋ ಕೊರತೆ ಯಾರಲ್ಲಿ ನೀಗಿದೆ ಆತ ನಿಜವಾದ ಸೇವಕ. ಆ ಹನುಮನಿಗೆ ಜೀವನದಲ್ಲಿ ಏನೂ ಬೇಕಾಗಿಲ್ಲ, ಸದ್ಗುರುಗಳಿಗೆ ಜೀವನದಲ್ಲಿ ಏನೂ ಬೇಕಾಗಿಲ್ಲ. ಆದರೆ ಅವರ ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ಉಸಿರು, ನಾನು ಇನ್ನೊಬ್ರಿಗೆ ಏನು ಅರ್ಪಣೆ ಮಾಡಲಿ, ನನಗೆ ಈಗ ಇವತ್ತು ಜೀವನ ಅಂತ ಇದೆ, ದೇಹ ಅಂತ ಇದೆ, ಮನಸ್ಸು ಅಂತ ಇದೆ, ಶಕ್ತಿ ಅಂತ ಇದೆ, ಇನ್ನೂ ಕೆಲಸ ಮಾಡ್ತಾ ಇದೆ ಎಲ್ಲ, ಇದನ್ನು ಯಾವ ರೀತಿಯ ನಾನು ಕಾರ್ಯಕ್ಕೆ ನಾನು ಉಪಯೋಗ ಮಾಡಲಿ? ಈ ಧರ್ಮವನ್ನ ಇಲ್ಲಿ ನಮಗೆ srikrishna ತೋರಿಸ್ತಾ ಇದ್ದಾರೆ. ನಾನು ಯಾವ ಒಂದು ವಸ್ತುವನ್ನ ಅರ್ಪಣೆ ಮಾಡ್ತೇನೆ. ಈಗ ಒಂದು ಮಗು ಓಡ್ಕೊಂಡು ಬರುತ್ತೆ, ಅಮ್ಮ ಅಮ್ಮ ನೋಡು ನಿನ್ ಬರ್ಡೇ ಅಲ್ವಾ, ನಾನು ಒಂದು ಚಿತ್ರ ಮಾಡಿದ್ದೀನಿ ಅಂತ ಕೊಡುತ್ತೆ. ಆ ಚಿತ್ರದಲ್ಲಿ ಏನಿರುತ್ತೆ, ಏನೋ ಒಂದು ಹಿಂಗಿರೋ ಒಂದು ಅಪ್ಪನೋ ಅಮ್ಮನೋ ಏನೋ ಒಂದು ಕಲರ್ ಅರ್ಧಂಬರ್ಧ ಹಿಂಗಿರುತ್ತೆ, ಹ್ಯಾಪಿ ಬರ್ಡೇ ಅಮ್ಮ ಅಂತ ಬರ್ದಿರುತ್ತೆ ಆ ಮಗು. ಅದು ಹೆಂಗೆಂಗೋ ಉಲ್ಟಾ ಇರುತ್ತೆ, ಹಿಂಗಿರುತ್ತೆ ಹಿಂಗಿರುತ್ತೆ ಹಿಂಗಿರುತ್ತೆ. ಆದ್ರೆ ನಿಮಗೆ ಅದೇನನ್ಸುತ್ತೆ, ಆ ನನ್ನ ಮಗು ಕೊಟ್ಟಿದ್ದು ಅಲ್ವಾ? ನಿಮ್ಗೆ ಅದನ್ನ ನೋಡಿದ ತಕ್ಷಣ ಏನೋ ಒಂದು ಅದರಲ್ಲಿ ಆ ಪ್ರೀತಿ ಅನ್ನೋದು ಉಕ್ಕಿ ಹರಿತಾ ಇರೋದು ನಿಮಗೆ ಕಾಣುತ್ತೆ. ಇನ್ನೊಬ್ರು ನೋಡಿದವರು ಇದೇನಿದೆ ಅಂತ ಹೇಳ್ಬೋದು, ಆದ್ರೆ ನಿಮಗೆ ಇದೇನಿದು ಅದು ಕಾಣಲ್ಲ. ನಿಮ್ಗೆ ಅದರಲ್ಲಿರೋ ಆ ಏನೋ ಕ್ಷುಲ್ಲಕತೆ ಕಾಣಲ್ಲ. ನಿಮ್ಗೆ ಅದ್ರಲ್ಲಿ ಕಾಣಿಸ್ತಿರೋದೇನು, ಪ್ರೀತಿ ಅನ್ನೋ ಒಂದು ಆಹಾ ಅನ್ನೋ ಒಂದು ಭಾವನೆ ಅಲ್ವಾ? ಅದೇ ರೀತಿಯಲ್ಲಿ ಭಗವಂತ ಇಲ್ಲಿ ಹೇಳ್ತಾ ಇರೋದು, ನೋಡಪ್ಪ, ಈಗ ಹೇಗೆ ಒಂದು ಅಪ್ಪ ಅಮ್ಮ ಅವ್ರ ಮಕ್ಕಳು ಏನೇ ಕೊಟ್ರು ಅದನ್ನ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾರೆ, ಅದೇ ಏನೋ ದೊಡ್ಡದು ಅಲ್ವಾ? ಅದನ್ನೇ ಭಗವಂತ ಹೇಳ್ತಾ ಇರೋದು. ಯಾಕೆ ಆ ಭಗವಂತನೇ ನಿಮಗೆ ನನಗೆ ತಂದೆ ತಾಯಿ. ಆ ತಂದೆ ತಾಯಿಗೆ ನನಗೆ ಏನು ಕೊಡ್ತಾ ಇದ್ದಾರೆ ಮಕ್ಕಳು, ಅದು ದೊಡ್ಡದಾ ಸಣ್ಣದಾ ಅದೆಲ್ಲ ಮುಖ್ಯ. ನನ್ನನ್ನು ಆದರದಿಂದ ಏನೋ ಕೊಡ್ತಾ ಇದ್ದಾರೆ, ಪ್ರೀತಿಯಿಂದ ಏನೋ ಕೊಡ್ತಾ ಇದ್ದಾರೆ, ಆ ಪ್ರೀತಿ ಮುಖ್ಯ. ಆ ಪ್ರೀತಿ ನೀವು ಕೊಡೋ ವಸ್ತುವಿನಲ್ಲಿಲ್ಲ, ಆ ಪ್ರೀತಿ ಅನ್ನೋದು ನೀವು ಕೊಡೋ ಭಾವನೆಯಲ್ಲಿರುತ್ತೆ. ಹಾಗಾಗೇನೆ ನೀವು ಮಕ್ಕಳು ಯಾರೋ ನಿಮಗೆ ಪ್ರಿಯವಾಗಿರೋರು ಬಂದು ಏನೇ ಕೊಡಲಿ, ಕೆಲವು ಸತಿ ನಾನು ಇವತ್ತು ನಿನ್ನ ಬರ್ಡೇ ಅಂತ ಮರ್ತ್ಬಿಟ್ರೆ, ನಾನು ನಿಂಗೊಂದು ಹಗ್ ಕೊಡ್ಲಾ, ಪರವಾಗಿಲ್ಲ ಸಾಕು ಅಲ್ವಾ? ಅದನ್ನ ಭಗವಂತ ತೋರಿಸ್ತಾ ಇದ್ದಾನೆ ಇಲ್ಲಿ.
ಯಾವ ರೀತಿ ನಾನು ಸೇವಕನಾಗಿರ್ಬೇಕು ಆ ರೀತಿ ಸೇವಕನಾಗಿ ನಾನು ಏನನ್ನೇ ಅರ್ಪಣೆ ಮಾಡಿದ್ರು ಎಲ್ಲ ಆ ಭಗವಂತನಿಗೆ ಅರ್ಪಣೆ. ಯಾಕೆ? ನನ್ನಲ್ಲಿ ಆ ಭಿಕ್ಷುಕತನ ಹೋಗ್ಲಿ ಅಂತ srikrishna ಈ ರೀತಿ ಮಾರ್ಗವನ್ನ ಉಪಾಯವಾಗಿ ತೋರಿಸ್ತಾ ಇದ್ದಾರೆ. ಎಲ್ಲಿ ತನಕ ನಾನು ಬೇಕು ಬೇಕು ಅಂತ ಇರ್ತೀನಿ, ನನ್ನಲ್ಲಿ ಇನ್ನೂ ಆ ಭಿಕ್ಷುಕತನ ಬರಿ ಬೆಳೀತಾ ಹೋಗುತ್ತೆ. ಯಾವಾಗ ನಾನು ಏನ್ ಕೊಡ್ಲಿ ಅದನ್ನೇ ಹೇಳ್ತಾ ಇದ್ದಾರೆ ಇಲ್ಲಿ. ನೀನ್ ಏನ್ ಮಾಡ್ತಾ ಇದ್ಯಾ ಅದನ್ನೇ ನನಗೋಸ್ಕರ ಅಂತ ಅರ್ಪಣೆ ಮಾಡ್ಬಿಡು. ನೀನ್ ಊಟ ಮಾಡ್ತಾ ಇದ್ಯಾ, ಊಟ ನನಗೇ ಅಂತಲ್ಲ, ಈ ಊಟದ ಮೂಲಕ ಈ ದೇಹದ ಒಂದು ಪೋಷಣೆ ಆಗತ್ತೆ. ಈ ದೇಹದ ಪೋಷಣೆ ಆದಾಗ ಅದರ ಮೂಲಕ ನಾನು ಇನ್ನೊಬ್ಬರಿಗೆ ಸಹಾಯ ಮಾಡ್ಬೋದು. ಈ ದೇಹವನ್ನು ಪೋಷಣೆ ಮಾಡೋದನ್ನು ಜೀವನ ಧರ್ಮ, ಅದನ್ನು ಕೃಷ್ಣಾರ್ಪಣಮಸ್ತು. ಕೃಷ್ಣ, ಇವತ್ತಿ ದೇಹ ಇದೆ, ನಾಳೆ ಇದೆಯೋ ಇಲ್ಲೋ ನಂಗೆ ಗೊತ್ತಿಲ್ಲ, ಇವತ್ತು ನಾನು ಇದನ್ನೇನು ಉಪಯೋಗ ಮಾಡಲಿ? ಹೀಗೆ ನಾನು ಮಾಡೋ ಪ್ರತಿಯೊಂದು ಕಾರ್ಯ, ಪ್ರತಿಯೊಂದು ಕ್ಷಣ ಆ ಭಗವಂತನಿಗೆ ಅರ್ಪಣೆ ಅಂತ ಮಾಡಿಬಿಟ್ರೆ ಅಲ್ಲಿಗೆ ಬಿಡುಗಡೆ ಅಲ್ವಾ? ಪ್ರತಿ ಕ್ಷಣದಲ್ಲಿ ಬಿಡುಗಡೆ, ನನ್ಗೆ ಅದರಲ್ಲಿ ಏನು ಬಯಕೆ ಇಲ್ಲ. ಇನ್ನ ಎಲ್ಲಿ ಬಯಕೆ ಇಲ್ಲ ಅಲ್ಲಿ ಆ ಸಹಜವಾಗಿರೋ ಸಂಪೂರ್ಣತೆಯಲ್ಲಿ ಸ್ಥಿರವಾಗಿರಬಹುದು. ಆ ಒಂದು ಜ್ಞಾನವನ್ನ ಈ ರೀತಿಯ ಭಕ್ತಿಯ ಒಂದು ಕ್ರಿಯೆಯ ಮೂಲಕ ನಮಗೆ ತೋರಿಸ್ತಾ ಇದ್ದಾರೆ srikrishna. ಆಗ್ಲಾ? ಹರಿ ಓಂ.
ಧನ್ಯವಾದಗಳು ಸರ್.
ಧನ್ಯವಾದ. ಯಾರಲ್ಲಿ ಏನಾದರೂ ಪ್ರಶ್ನೆ ಅಥವಾ ಇನ್ನೇನಾದ್ರೂ ಹೇಳಬೇಕು ಅಂತ ಅನ್ನಿಸ್ತಾ ಇದೆಯಾ?
ಖರೆ ರೀ, ನೀವು ಕ್ಲಾಸ್ನೊಳಗ ಒಂದ್ಸತೆ ನಮಗ್ ಹೇಳ್ಕೊಟ್ಟಿದ್ರಿ, ಟೈಮ್ ಬೇರೆದವ್ರಿಗ್ ಒಂದ್ ಟೈಮ್ ಕೊಡೋದನ್ನು ಒಂದ್ ಅರ್ಪಣೆ ಅಂತ ಹೇಳಿ. ಎಷ್ಟ್ ಖುಷಿ ಅನಿಸ್ತತ್ರಿ. ನಾವ್ ಈಗ ನಮ್ಗೆ ಏನೋ ಬಾಳ ಕೆಲಸ ಇರ್ತಾವ ಮನ್ ತುಂಬಾ. ಇವತ್ ಹಂಗ ಆತ್ರಿ, ಒಂದೂವರೆ ಒನ್ ಅಂಡ್ ಹಾಫ್ ಅವರ್ ಕೆಳಗಿನ ಬೇಬಿ ಜೊತೆಗ್ ಶಿವಾನಿದ್ ಬರೇ ಆಟ, ಬರೇ ಒನ್ ಅಂಡ್ ಹಾಫ್ ಅವರ್ ಅಕ್ಕಿ ಅಕ್ಕಿದು ಆ ಹುಡುಗ ಬೇರೆ ಹುಡುಗರಿಗೋಸ್ಕರ ಟೈಮ್ ಕೊಡ್ಬೇಕಲ್ಲ ಅಂತ ಹೇಳಿ ಒಂದ್ಸತಿ ಅನ್ಸಿದ್ರ, ಒಂದ್ಸತಿ ಅನಸ್ತಂತು ಇಲ್ಲ srikrishna ನ ಹೇಳನ್ ಬೇರೆದವ್ರಿಗೆ ಟೈಮ್ ಮೀಸ್ಲಿಟ್ರ ಎಷ್ಟ್ ಚಲೋ ಇರ್ತೈತಿ ಅಂತಂದ್ ಹೇಳಿ. ಅದಾದ್ಮೇಲೆ ನನಗ ಅನಸ್ತ್ರಿ ಎಷ್ಟ್ ಖುಷಿ ಐತಲ್ಲಪ್ಪ ಹುಡುಗರ್ ಜೊತೆಗ್ ಆಡೋದು ಅಂತಂದ್ ಹೇಳಿ ಚಲೋ ಅನಸ್ತೈತ್ರಿ. Thank you.
Very nice. ಆಗ್ಲಾ? ಹಾಗಾದ್ರೆ ನಿಲ್ಸೋಣ ಅಮ್ಮ.
ಹಾ ಸರ್.
ಹರಿ ಓಂ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಕೃಷ್ಣಾರ್ಪಣಮಸ್ತು.